ಎಲ್ಲರಿಗೂ ನಮಸ್ಕಾರ. ಇವತ್ತು ಪೈನಾಪಲ್ ಹಣ್ಣಿನಿಂದ ಶಿರಾವನ್ನು ಹೇಗೆ ಮಾಡುವುದೆಂದು ತಿಳಿಯೋಣ. ನಾನು ಇಲ್ಲಿ ಒಂದು ಪೈನಾಪಲ್ ಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಮೊದಲು ಅದನ್ನು ನೀಟಾಗಿ ಕಟ್ಟು ಮಾಡಿಕೊಳ್ಳೋಣ. ಅದರ ಮೇಲಿನ ಭಾಗವನ್ನು ಈಗ ನಾನು ತೆಗೆದಿದ್ದೇನೆ. ನಂತರ ನಿಧಾನವಾಗಿ ಅದರ ಮೇಲಿನ ಸಿಪ್ಪೆಯನ್ನು ತೆಗೆದುಕೊಳ್ಳೋಣ. ಹಣ್ಣಿನ ಹಿಂದಿನ ಮತ್ತು ಮುಂದಿನ ಭಾಗವನ್ನು ಮುಂಚೆ ಕಟ್ಟು ಮಾಡಿಟ್ಟುಕೊಳ್ಳೋಣ. ನಂತರ ಮಧ್ಯಭಾಗದಲ್ಲಿ ಕಟ್ಟು ಮಾಡಿಕೊಂಡು ನಿಧಾನವಾಗಿ ಅದರ ಸಿಪ್ಪೆಯನ್ನು ತೆಗೆದಿಟ್ಟುಕೊಳ್ಳೋಣ. ನೋಡಿ, ಈ ಥರವಾದಂತಹ ಶಿರವನ್ನು ನೋಡಿದರೆ ತಿನ್ನಲು ಇಷ್ಟವಾಗುತ್ತದೆ. ಹಾಗಾದರೆ ಈ ಶಿರವನ್ನು ಮಾಡುವುದು ಹೇಗೆಂದು ನೋಡೋಣ. ಮೊದಲಿಗೆ ಒಂದು ಕಡಾಯಿಯಲ್ಲಿ ಸ್ವಲ್ಪ ತುಪ್ಪವನ್ನು ಹಾಕಿಕೊಂಡು ಡ್ರೈ ಫ್ರೂಟ್ಸನ್ನು ಹುರಿದಿಟ್ಟು ಕೊಳ್ಳೋಣ. ಈಗ ಇದನ್ನು ಒಂದು ಬೇರೆ ಪಾತ್ರೆಗೆ ತೆಗೆದು ನಂತರ ಇನ್ನೂ ಸ್ವಲ್ಪ ತುಪ್ಪವನ್ನು ಹಾಕಿ ರವವನ್ನು ಹುರಿದಿಟ್ಟುಕೊಳ್ಳೋಣ. ನಾನು ಇಲ್ಲಿ 1 ಕಪ್ ರವೆಯನ್ನು ತೆಗೆದುಕೊಂಡಿದ್ದೇನೆ. ನಿಧಾನವಾಗಿ ರವೆಯನ್ನು ಹುರಿದುಕೊಳ್ಳೋಣ. ಈಗ ನೋಡಿ, ಬಣ್ಣ ಚೇಂಜ್ ಆಗಿದೆ. ಈ ಥರನಾಗಿ ಹುರಿದು ರವೆಯನ್ನು ಒಂದು ಪ್ಲೇಟಿನಲ್ಲಿ ತೆಗೆದು ಇಟ್ಟುಕೊಳ್ಳಿ. ಮತ್ತೆ ಅದೇ ಬಾಣಲಿಗೆ ತುಪ್ಪವನ್ನು ಹಾಕಿ ಹೆಚ್ಚಿಟ್ಟುಕೊಂಡಿರುವಂತಹ ಪೈನಾಪಲ್ ಹಣ್ಣನ್ನು ನಾನಿಲ್ಲಿ 1 ಕಪ್ಪು ರವೆ ತೆಗೆದುಕೊಂಡಿದ್ದೇನೆ ಮತ್ತು 1 ಕಪ್ಪು ಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಆ ಹಣ್ಣನ್ನು ಕೂಡ ತುಪ್ಪದಲ್ಲಿ ನೀಟಾಗಿ ಹುರಿದಿಟ್ಟುಕೊಳ್ಳಬೇಕು. ಸ್ವಲ್ಪ ನೀರಿನ ಅಂಶ ಹೋಗುವ ತನಕ ಫ್ರೈ ಮಾಡಿಟ್ಟುಕೊಳ್ಳೋಣ.
ನಾನು ಈಗ ಇದಕ್ಕೆ 1 ಕಪ್ ರವೆ ತೆಗೆದುಕೊಂಡಿದ್ದೇನೆ ಅಂತ ಹೇಳಿದ್ನಲ್ಲ, ಅದಕ್ಕೆ ನಾನಿಲ್ಲಿ 2 ಕಪ್ ನೀರನ್ನು ಹಾಕ್ತಾ ಇದ್ದೀನಿ. ಈಗ ನೀರು ಕುದಿ ಬರುವ ತನಕ ನಾವಿದನ್ನು ಮುಚ್ಚಿಟ್ಟುಕೊಳ್ಳೋಣ. ಈಗ ನೀರು ಕುದಿ ಬಂದಿದೆ. ಇದಕ್ಕೆ ರವೆಯನ್ನು ಹಾಕಿ ಮಿಕ್ಸ್ ಮಾಡೋಣ. ನಿಧಾನವಾಗಿ ತಳ ಹಿಡಿಯದ ಹಾಗೆ ಕಲಿಸೋಣ. ನಂತರ ನಾನಿಲ್ಲಿ ಫುಡ್ ಕಲರನ್ನು ಬಳಸಿದ್ದೇನೆ. ಲೈಟ್ ಲೆಮನ್ ಕಲರ್ ಬೇಕಾದರೆ ಯೂಸ್ ಮಾಡ್ಬೋದು, ಬೇಡ ಅಂದರೆ ಹಾಗೆ ಕೂಡ ಇದನ್ನು ನಾವು ತಿನ್ಬೋದು, ರುಚಿಯಾಗಿರುತ್ತೆ. ನಂತರ ನಾನು ಇಲ್ಲಿ ಇದಕ್ಕೆ 1 ಕಪ್ ರವೆ ತಗೊಂಡಿದ್ದೆ, ಅದರ ತಕ್ಕನಾಗಿ 1 ಕಪ್ ಸಕ್ಕರೆಯನ್ನು ಹಾಕಿದ್ದೇನೆ, ಏಲಕ್ಕಿಯನ್ನು ಹಾಕಿಕೊಂಡಿದ್ದೇನೆ, ಹುರಿದಿಟ್ಟುಕೊಂಡಂತಹ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ಹಾಕಿದ್ದೇನೆ. ಇದನ್ನು ನೀಟಾಗಿ ಕಲಸಿಕೊಳ್ಳೋಣ. ನಾವಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಕೂಡ ಉಪಯೋಗವನ್ನು ಮಾಡ್ಬೋದು. ನಾನಿಲ್ಲಿ ಸಕ್ಕರೆಯನ್ನು ಬಳಸಿದ್ದೇನೆ, ಅದು ಕೂಡ ರುಚಿ ಭಾಳ ಚೆನ್ನಾಗಿ ಬರುತ್ತೆ. ಈಗ ನೋಡ್ತಾ ಇರ್ಬೋದು, ಶಿರಾ ರೆಡಿಯಾಗಿದೆ. ನಾನಿಲ್ಲಿ ಮನೆಯಲ್ಲೇ ರೆಡಿ ಮಾಡಿರುವಂತಹ ತುಪ್ಪವನ್ನು ಇದಕ್ಕೆ ಉಪಯೋಗ ಮಾಡಿದ್ದೇನೆ. ನಿಮಗೆ ಸಮಯವಿದ್ದರೆ ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ತುಪ್ಪ ಹೇಗೆ ಮಾಡೋದೆಂದು ನೋಡಿ. ಈಗ ರುಚಿಕರವಾದ Pineapple sheera ತಿನ್ನಲು ರೆಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.